7th Pay Commission ರೈಲ್ವೆ ನೌಕರರಿಗೆ ಸಿಹಿ ಸುದ್ದಿ, ದಸರಾ ಬೋನಸ್ ಬಿಗ್ ಅಪ್ಡೇಟ್ ಸಂಪೂರ್ಣ ಮಾಹಿತಿ. ನವದೆಹಲಿ, ಸೆಪ್ಟೆಂಬರ್ 29. ಭಾರತದ ಸಾರಿಗೆ ವಿಚಾರದಲ್ಲಿ ಹೆಗ್ಗುರುತು ಮೂಡಿಸಿರುವ ರೈಲ್ವೆ ಇಲಾಖೆ ವ್ಯಾಪ್ತಿಯಡಿ ಕೆಲಸ ಮಾಡುವ ನೌಕರರ ಗುಂಪು ಈ ಬಾರಿ ವಿಶೇಷ ಬೇಡಿಕೆ ಇಟ್ಟಿದ್ದಾರೆ. ಈ ವಲಯದಲ್ಲಿ ದೂರದ ಪ್ರದೇಶಗಳಲ್ಲಿ ಸೇವೆ ನೀಡುತ್ತಿರುವ, ಹಗಲಿರುಳು ಶ್ರಮಿಸುತ್ತಿರುವ ನೌಕರರಿಗೆ ದಸರಾ ವೇಳೆ ಬೋನಸ್ ನೀಡುವಾಗ ಅನುಸರಿಸುವ ಕಾಲ್ಪನಿಕ ವೇತನ ಅಂಶವನ್ನು ಕೈಬಿಡಬೇಕು ಎಂದು ಅಖಿಲ ಭಾರತ ರೈಲ್ವೆಮೆನ್ ಫೆಡರೇಷನ್ ಕರೆ ನೀಡಿದೆ. ಹೌದು, ಕೇಂದ್ರ ಸರ್ಕಾರವರು ಕಳೆದ 2023 ಮತ್ತು 24ನೇ ಸಾಲಿನಲ್ಲಿ ರೈಲ್ವೆ ನೌಕರರಿಗೆ ದಸರಾ ಹಬ್ಬದ ಪೂಜೆಗಳ ದಿನಗಳ ರಜೆಗೆ ಮೊದಲೇ 78 ದಿನಗಳ ಬೋನಸ್ ಪಡೆದಿದ್ದರು. ಈ ಬೋನಸ್ ನೌಕರರ ಉತ್ಪಾದಕತೆ ಲಿಂಕ್ಡ್ ಬೋನಸ್ ಮೇಲಿನ ಕೇವಲ 7,000 ರು ಕಾಲ್ಪನಿಕ ವೇತನದ ಮಿತಿ ಆಧಾರದಲ್ಲಿ ನೀಡಲಾಗುತ್ತಿತ್ತು. ಕೇಂದ್ರ ಒಪ್ಪಿದರೆ ರೈಲ್ವೆ ನೌಕರರಿಗೆ ಬಂಪರ್. ಸದ್ಯ ಈ ಸಾಲಿನಲ್ಲಿ ದಸರಾ ವೇಳೆ ಸರ್ಕಾರ ಬೋನಸ್ ನೀಡುವ ಹಳೆಯ ಈ ಕಾಲ್ಪನಿಕ ವೇತನ ಮಿತಿ ಕೈ ಬಿಡಬೇಕು ಎಂದು ಆಗ್ರಹಿಸಿದೆ. ಅಂದರೆ 7,000 ವೇತನ ಬದಲಾಗಿ 18,000 ವೇತನ ಆಧರಿಸಿ 78 ದಿನಗಳ ಬೋನಸ್ ನೀಡುವಂತೆ ಅವರು ಮನವಿ ಮಾಡಿಕೊಂಡಿದ್ದಾರೆ. ಸರ್ಕಾರ ಒಪ್ಪಿದಲ್ಲಿ ಈ ಬಾರಿ ರೈಲ್ವೆ ನೌಕರರು ಕಳೆದ ಬಾರಿಗಿಂತಲೂ ಹೆಚ್ಚು ಬೋನಸ್ ಹಣ ಪಡೆಯಲಿದ್ದಾರೆ ಎಂದು ವರದಿಯಾಗಿದೆ. ರೈಲ್ವೆ ನೌಕರರು ಅಗತ್ಯ ಸೇವೆಗಳು ಇಲ್ಲದ ಮತ್ತು ಕೊರತೆ ಇರುವ ದೂರದ ಊರುಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಾರೆ. ಈ ವಲಯಕ್ಕೆ ಗಮನಾರ್ಹ ಕೊಡುಗೆ ನೀಡುತ್ತಿದ್ದಾರೆ. ಅಂಥವರಿಗೆ ಬೋನಸ್ ಕೊಡುವಾಗ ಈ ಕಾಲ್ಪನಿಕ ವೇತನ ಆಧರಿಸುತ್ತಿರುವುದು ಸರಿಯಲ್ಲ, ವಿಷಾದನೀಯ ಎಂದು ಎಐಆರ್ಎಫ್ ಅಸಮಾಧಾನ ವ್ಯಕ್ತಪಡಿಸಿದೆ. ನಮಗೆ ಈ ದಸರಾಗೆ ನ್ಯಾಯಯುತ ಬೋನಸ್ ಸಿಗಬೇಕಿದೆ. ಇದೇ ವಿಚಾರವಾಗಿ ಈ ರೈಲ್ವೆಮೆನ್ ಫೆಡರೇಷನ್ ಸದಸ್ಯರು ಮುಖ್ಯಸ್ಥರು ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಅವರಿಗೆ ಮನವಿ ಮಾಡಿದ್ದಾರೆ. ಅದರಲ್ಲಿ ಆರನೇ ವೇತನ ಆಯೋಗದ ಬದಲಾಗಿ ಏಳನೇ ವೇತನ ಆಯೋಗದ ಆಧಾರದ ಮೇಲೆ ವಾರ್ಷಿಕ ಉತ್ಪಾದಕತೆ ಲಿಂಕ್ಡ್ ಬೋನಸ್ ಲೆಕ್ಕಾಚಾರ ಮಾಡಬೇಕು. ಈ ಪಿಎಲ್ಬಿಯನ್ನು ಮಾಸಿಕ ಕನಿಷ್ಠ 7,000 ರು ವೇತನ ಆಧಾರದಲ್ಲಿ ಲೆಕ್ಕ ಹಾಕಿ ಬೋನಸ್ ನೀಡಲಾಗುತ್ತದೆ. ಏಳನೇ ವೇತನ ಆಯೋಗದಡಿ ವೇತನ ಆಧರಿಸಿ ಬೋನಸ್ ಕೊಡಿ. ಇದೀಗ ಅದರ ಬದಲಾಗಿ ಏಳನೇ ವೇತನ ಆಯೋಗದಡಿ ಮಾಸಿಕ 18,000 ರೂಪಾಯಿ ವೇತನ ಲೆಕ್ಕಾಚಾರದಲ್ಲಿ ನಮಗೆ ಬೋನಸ್ ನೀಡುವಂತೆ ಅವರು ಲಿಖಿತ ಮನವಿ ಪತ್ರದಲ್ಲಿ ಕೋರಿದ್ದಾರೆ. ಏಕೆಂದರೆ ಏಳನೇ ವೇತನ ಆಯೋಗದಡಿ ರೈಲ್ವೆ ನೌಕರರು ಕನಿಷ್ಠ ವೇತನವನ್ನು 2016 ಜನವರಿ 1ರಿಂದ 18 ರುಗೆ ಹೆಚ್ಚಿಸಲಾಗಿದೆ. ಹೀಗಾಗಿ ಈ ವೇತನ ಪರಿಗಣಿಸಿ ಬೋನಸ್ ನೀಡಬೇಕು ಎಂದು ಅವರು ತಿಳಿಸಿದ್ದಾರೆ. ಸರ್ಕಾರಿ ಮಾರ್ಗಸೂಚಿಗಳ ಪ್ರಕಾರ ನೋಡುವುದಾದರೆ ರೈಲ್ವೆ ನೌಕರರು 78 ದಿನಗಳ ವೇತನಕ್ಕೆ ಸಮಾನವಾದ ಪಿಎಲ್ಬಿ ಅನ್ನು ಪಡೆಯಲು ಅರ್ಹರಾಗುತ್ತಾರೆ. ಆದರೆ ಸರ್ಕಾರ 7,000 ರು ಮಾಸಿಕ ವೇತನ ಆಧರಿಸಿರುವುದರಿಂದ ನೌಕರರಿಗೆ ಕೇವಲ 17,951 ಪಾವತಿಸಲಾಗುತ್ತದೆ. ಇದು ಉದ್ಯೋಗಿ ಗಳಿಸುವ ಮಾಸಿಕ ವೇತನವನ್ನು ಪ್ರತಿನಿಧಿಸುತ್ತಿಲ್ಲ ಎಂದು ಫೆಡರೇಷನ್ ಮುಖ್ಯಸ್ಥರು ವಿವರಿಸಿದ್ದಾರೆ. ಸರ್ಕಾರ ಇದಕ್ಕೆ ಒಪ್ಪಿದಲ್ಲಿ ರೈಲ್ವೆ ನೌಕರರ ಮಾಸಿಕ ವೇತನ 18,000 ರು ಆಧರಿಸಿದರೆ ದಸರಾಗೆ 78 ದಿನಗಳ ಬೋನಸ್ ನೀಡಲು ಒಪ್ಪಿದರೆ ರು 17,951 ಬದಲಾಗಿ 46,159 ರೂಪಾಯಿ ನೀಡಬೇಕಿದೆ. ಇದನ್ನು ಈ ವರ್ಷದಿಂದ ನೀಡುವಂತೆ ಅವರು ಫೆಡರೇಷನ್ ಆಗ್ರಹಿಸಿದೆ.
ಭಾರತೀಯ ರೈಲ್ವೆಯು ಈ ವರ್ಷ ಸರಕು ಸಾಗಣೆಯಲ್ಲಿ 1591 ಮೆಟ್ರಿಕ್ ಟನ್ಗಳ ದಾಖಲೆ ಮಾಡಿದೆ. ಇದು ಕಳೆದ ವರ್ಷಕ್ಕಿಂತ ಅತ್ಯಧಿಕವಾಗಿದೆ. ಇದಕ್ಕೆ ರೈಲ್ವೆ ಸಿಬ್ಬಂದಿ ನೌಕರರ ಕೊಡುಗೆಯೂ ಇದೆ. ಈ ಹಿಂದೆಯೂ ಬೋನಸ್ ವಿಚಾರ ಒಂದಷ್ಟು ಅಹಿತಕರ ನಿರ್ಧಾರ ಕೈಗೊಂಡಾಗ ಮಧ್ಯಪ್ರದೇಶದಲ್ಲಿ ನೌಕರರು ಆಕ್ರೋಶ ವ್ಯಕ್ತಪಡಿಸಿದ್ದರು. ಸದ್ಯ ದಸರಾ ಸಮೀಪಿಸಿದ್ದು, ನ್ಯಾಯಯುತ ಬೋನಸ್ ನೀಡುವಂತೆ ಎಐಆರ್ಎಫ್ ಮನವಿ ಮಾಡಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.